ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ರಾಯರ ಅನುಗ್ರಹದಿಂದ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಯರ ಒಂದು ಮಠಗಳಲ್ಲಿ ಅಥವಾ ಮಂತ್ರಾಲಯದಲ್ಲಿ ಕೊಡ್ತಕ್ಕಂಥ ಅಕ್ಷತೆ ಕಾಳುಗಳು ಅಂದರೆ ಅದಕ್ಕೆ ಎಷ್ಟು ಮಹತ್ವ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಷ್ಟೇ ಅಲ್ಲದೆ ಅದನ್ನು ಯಾವ ರೀತಿಯಾಗಿ ನಾವು ಯೂಸ್ ಮಾಡಬೇಕು ಮತ್ತು ಅದನ್ನು ಮನೆಯಲ್ಲಿ ಹೇಗೆ ಇಟ್ಕೊಳ್ಬೇಕು ಅಂತ, ಅದರಿಂದ ಮತ್ತು ನಮಗೆ ಎಷ್ಟು ಪ್ರಯೋಜನಗಳು ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ನೀವು ಕೂಡ ರಾಯರ ಭಕ್ತರಾಗಿದ್ದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರು ಇದೇ ಮೊದಲ ಸಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತು ಇದರಿಂದ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ಸಹ ನಿಮಗೆ ಸಿಗುತ್ತೆ. ಸೊ ಲೇಟ್ ಮಾಡೋದು ಬೇಡ, ಈ ಒಂದು ಮಂತ್ರಾಕ್ಷತೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ರಾಘವೇಂದ್ರ ಸನ್ನಿಧಾನದಲ್ಲಿ ನೀಡತಕ್ಕಂಥ ಮಂತ್ರಾಕ್ಷತೆಗೆ ಅದರದ್ದೇ ಆದಂತಹ ಒಂದು ಪವಿತ್ರತೆ ಅಥವಾ ಶಕ್ತಿ ಕೂಡ ಇದೆ. ಅದನ್ನು ನಾವು ರಾಯರ ಶಕ್ತಿಯೇ ಮಂತ್ರಾಕ್ಷತೆಯಲ್ಲಿ ಇದೆ ಅಂತ ಭಾವಿಸ್ಕೊಂಡು ಆ ಒಂದು ಮಂತ್ರಾಕ್ಷತೆಯನ್ನು ನಾವು ತಲೆ ಮೇಲೆ ಹಾಕೊಳ್ತೀವಿ. ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳುವಾಗ ಸಹ ನಾವು ಕೆಲವೊಬ್ಬರು ಕೆಲವೊಂದು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಸೊ ಅದಂಥದ್ದು ಏನು ತಪ್ಪುಗಳನ್ನು ಮಾಡ್ತೀವಿ ಅಥವಾ ಯಾವ ರೀತಿಯಾಗಿ ಅದನ್ನು ಬಳಸಬೇಕು ಅಂತ ಈಗ ತಿಳ್ಕೊಳ್ಳೋಣ. ಮತ್ತು ಈ ಒಂದು ಮಂತ್ರಾಕ್ಷತೆಯನ್ನು ಬಳಸೋದ್ರಿಂದ ನಮಗೆ ಏನು ಪ್ರಯೋಜನ ಇದೆ ಅಂತ ಕೂಡ ತಿಳ್ಕೊಳ್ಳೋಣ. ಸ್ನೇಹಿತರೆ, ಕಲಿಯುಗದ ಪ್ರತ್ಯಕ್ಷ ದೇವರಂತ ನಾವು ರಾಘವೇಂದ್ರ ಸ್ವಾಮಿಗಳನ್ನು ಕರಿತೀವಿ. ಇನ್ನು ಬೇಡಿದ ಇಷ್ಟಾರ್ಥಗಳನ್ನು, ಬೇಡಿದ ವರಗಳನ್ನು ಈಡೇರಿಸಿ ನಮ್ಮನ್ನು ಸಂಕಷ್ಟಗಳಿಂದ ಪಾರ್ ಮಾಡ್ತಕ್ಕಂಥ ರಾಯರಿಗೆ ನಾವು ಕಲಿಯುಗದ ಕಾಮಧೇನು ಅಂತ ಕರಿತೀವಿ. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಹೇಗಿದೆ ಅಂತ ಅಂದರೆ, ಇಂದಿಗೂ ಕೂಡ ಜನ ದೇವರಂತ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಶ್ರೀ ಮಂಚಾಲೆ ರಾಘಪ್ಪ ಅಂತ ಕರೀತಾರೆ. ಎಲ್ಲರನ್ನ ಪವಾಡ ಪುರುಷ ಅಂತ ನಾವು ಯಾವತ್ತಿಗೂ ಕರೆಯೋದಕ್ಕೆ ಆಗೋದಿಲ್ಲ. ಯಾರು ದೈವೀಯ ರೂಪದಲ್ಲಿ ಬಂದು ಜನರ ಸಂಕಷ್ಟಗಳನ್ನು ಪರಿಹಾರ ಮಾಡಿ ಬ್ರಹ್ಮಾಂಡದ ಕಲ್ಯಾಣವನ್ನು ಮಾಡ್ತಾರೋ ಅಂಥವರನ್ನು ನಾವು ಪವಾಡ ಪುರುಷರು, ಮಹಾಮಹಿಮರು ಅಂತ ಕರಿತೇವೆ. ಅದರಲ್ಲಿ ಅತಿಯಾದ ದಯೆಯನ್ನು ಉಳ್ಳವರು ರಾಘವೇಂದ್ರ ಸ್ವಾಮಿಗಳು, ಅಕ್ಷರಶಃ ದೈವಾಂಶ ಸಂಭೂತರು ಅಂತ ನಾವು ಕರಿತೀವಿ.
ರಾಘವೇಂದ್ರ ಸ್ವಾಮಿಗಳು ನೆಲೆ ನಿಂತಂಥ ಮಂತ್ರಾಲಯದಲ್ಲಿ ಹಾಗೂ ಇತರೆ ರಾಯರ ಮಠಗಳಲ್ಲಿ ಮಂತ್ರಾಕ್ಷತೆಯನ್ನು ನೀಡ್ತಾರೆ. ಇದು ಎಲ್ಲರಿಗೂ ಗೊತ್ತು. ಮಂತ್ರಾಕ್ಷತೆಯನ್ನು ಯಾವತ್ತಿಗೂ ನಾವು ಅಪಮಾನ ಮಾಡಬಾರ್ದು. ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗಲೆಲ್ಲ ನಮಗೆ ಮಂತ್ರಾಕ್ಷತೆಯನ್ನು ನೀಡ್ತಾರೆ. ಅದನ್ನು ತಲೆ ಮೇಲೆ ಹಾಕ್ಕೊಂಡು ತಕ್ಷಣ ಕೆಳಗೆ ಬೀಳುತ್ತೆ. ಇದರರ್ಥ ನಾವು ಅದನ್ನು ಸರಿಯಾಗಿ ಹಾಕ್ಕೊಂಡಿಲ್ಲ, ತಲೆ ಮೇಲೆ ತಪ್ಪಾಗಿ ತಲೆ ಮೇಲೆ ಹಾಕ್ಕೊಂಡಿದ್ದೀವಿ ಅಂತ ಆಗುತ್ತೆ. ರಾಯರ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಂಡಾಗ ಅದು ಆದಷ್ಟು ಬೇಗ ಬೀಳಬಾರ್ದಂತೆ ನಾವು ನೋಡ್ಕೊಳ್ಬೇಕು. ಈ ರೀತಿಯಾಗಿ ತಪ್ಪಾಗಿ ಬಳಸಿದ್ರೆ ನಮಗೆ ಏನೋ ಒಂದು ಅಪಾಯ ಆಗ್ಬೋದು ಅಂತ ಕೂಡ ಹೇಳಬಹುದು. ಯಾಕೆಂದರೆ ಮಂತ್ರಾಕ್ಷತೆಗೆ ಅಪಮಾನ ಮಾಡ್ತಾ ಇದ್ದೀವಿ ಅಂತ ಅದರ ಅರ್ಥ ಆಗುತ್ತೆ. ಹೌದು, ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು? ನಾವು ಆದಷ್ಟು ಮಂತ್ರಾಕ್ಷತೆಗಳನ್ನು ಕೂಡಿ ಇಟ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಸ್ವಲ್ಪನೇ ನಾವು ತಲೆ ಮೇಲೆ ಹಾಕ್ಕೊಳ್ಬೇಕು. ಉತ್ತಮ ಆರೋಗ್ಯಕ್ಕಾಗಿ ಸಹ ಈ ಒಂದು ಮಂತ್ರಾಕ್ಷತೆಯನ್ನು ಬಳಸಬಹುದು. ಯಾವುದೇ ರೀತಿಯಾದ ಒಂದು ಆರೋಗ್ಯ ಸಮಸ್ಯೆಯನ್ನು ನಾವು ಹೊಂದಿದ್ರೆ ಅದನ್ನು ದೂರ ಮಾಡುವಂಥ ಶಕ್ತಿ ರಾಯರ ಮಂತ್ರಾಕ್ಷತೆಗೆ ಇದೆ. ರಾಯರ ಮಠದಲ್ಲಿರುವ ಮಂತ್ರಾಕ್ಷತೆಯನ್ನು ಬಿಳಿ ಬಣ್ಣದಲ್ಲಿ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಇಟ್ಕೊಂಡು ನಮ್ಮ ದೇಹದ ಬಲಭಾಗದ ದೇಹದಲ್ಲಿ, ಅಂದರೆ ಬಲಭಾಗದ ಒಂದು ಜೇಬಾಗಿರ್ಬಹುದು ಅಥವಾ ಪಾಕೆಟ್ನಲ್ಲಿ ಆಗಿ ಇಟ್ಕೊಳ್ಬಹುದು. ಇನ್ನು ಶ್ರೀಗಂಧವನ್ನು ಮತ್ತು ತುಳಸಿ ದಳವನ್ನು ನೀರಿಗೆ ಹಾಕಿ ಆ ನೀರನ್ನು ನಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಈ ರೀತಿ ದಿನನಿತ್ಯ ಮಾಡೋದ್ರಿಂದ ನಮ್ಮಲ್ಲಿರುವ ಒಂದು ಆರೋಗ್ಯದ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಇನ್ನು ಇದನ್ನು ನೀವು ರಾಯರ ಮಠದಲ್ಲಿ ಇಟ್ಟಂತಹ ಒಂದು ತೀರ್ಥದ ನೀರಿನಿಂದ ಕೂಡ ಮಾಡಬಹುದು. ಯಾಕೆಂದರೆ ರಾಯರ ಮಠಗಳಲ್ಲಿ ತೀರ್ಥ ಕೂಡ ಇರುತ್ತೆ. ಮೊದಲು ನಾವು ತೀರ್ಥವನ್ನು ತೆಗೆದುಕೊಂಡು ಆ ನಂತರ ಅಕ್ಷತೆ ಕಾಳುಗಳನ್ನು ಹಾಕೊಳ್ಬೇಕು. ಇನ್ನು ತಲೆಯ ಮೇಲೆ ಮಂತ್ರಾಕ್ಷತೆಯನ್ನು ಎಷ್ಟು ಇಟ್ಕೊಳ್ಬೇಕು ಅಂತ ಕೂಡ ಪ್ರಶ್ನೆ ಇರುತ್ತೆ. ಪ್ರತಿನಿತ್ಯ ಸ್ನಾನ ಮಾಡಿದ ನಂತರ ನಾವು ಒಂದು ಬಿಳಿ ಬಟ್ಟೆಯಲ್ಲಿ ಇಟ್ಕೊಂಡಿರ್ತೀವಿ ಅಥವಾ ಒಂದು ಡಬ್ಬಿಯಲ್ಲಿ ಹಾಕಿ ದೇವರ ಜಗಲಿಯಲ್ಲಿ ಇಟ್ಕೊಂಡಿರ್ತೀವಿ ಮಂತ್ರಾಕ್ಷತೆಗಳನ್ನು. ಅವುಗಳನ್ನು ಒಂದೆರಡು ಕಾಳು ನಮ್ಮ ತಲೆ ಮೇಲೆ ಹಾಕ್ಕೊಳ್ಬೇಕು. ಇದನ್ನು ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ತಲೆ ಬಾಚ್ಕೊಂಡು ಸ್ನಾನ ಆದ ನಂತರ ಅಕ್ಷತೆಗಳನ್ನು ಹಾಕ್ಕೊಳ್ಬೇಕು. ಆಗ ನಮಗೆ ದಿನವಿಡೀ ಆ ಅಕ್ಷತೆಗಳು ನಮ್ಮ ತಲೆಯ ಮೇಲೆ ಇರುತ್ತೆ. ಇದು ರಾಯರ ಆಶೀರ್ವಾದ ಸದಾ ನಮ್ಮ ಜೊತೆ ಇರುತ್ತೆ ಅಂತ ಹೇಳಬಹುದು. ಇನ್ನು ಮಂತ್ರಾಕ್ಷತೆ ಕಾಳುಗಳನ್ನು ಯಾವ ರೀತಿ ಶೇಖರಣೆ ಮಾಡ್ಕೊಳ್ಬೇಕು ಅಂತ ಅಂದರೆ ಅದು ತುಂಬಾ ಒಳ್ಳೆಯದು. ಇನ್ನು ನಾವು ಪ್ರತಿಯೊಂದು ರಾಯರ ಮಠಗಳಲ್ಲಿ ಹೋಗಿರ್ತೀವಿ ಅಥವಾ ಮಂತ್ರಾಲಯಕ್ಕೆ ಹೋಗಿರ್ತೀವಿ, ಅಲ್ಲಿ ಕೊಟ್ಟಂತಹ ಮಂತ್ರಾಕ್ಷತೆಯನ್ನು ನಾವು ಶೇಖರಣೆ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಈ ಒಂದು ಮಂತ್ರಾಕ್ಷನ ಶೇಖರಣೆ ಮಾಡಿಟ್ಕೊಂಡು ಮನೆಯಲ್ಲಿ ದೇವ್ರ ಜಗಲಿಯಲ್ಲಿ ಇಟ್ಕೊಳ್ಬೇಕು. ನಾವು ಪ್ರತಿನಿತ್ಯ ಹೊರಗಡೆ ಹೋಗುವಾಗ ಅಥವಾ ಸ್ನಾನವಾದ ಬಳಿಕ ನಂತರ ತಲೆ ಮೇಲೆ ಸ್ವಲ್ಪ ಅಕ್ಷತೆಗಳನ್ನು ಹಾಕ್ಕೊಂಡು ರಾಯರಿಗೆ ನಮಸ್ಕಾರ ಮಾಡಿ ಹೋದರೆ ಅವತ್ತಿನ ದಿನ ಎಷ್ಟು ಆನಂದ ಇರುತ್ತೆ ಅಂತ ಅದನ್ನು ನೀವು ಮಾಡಿದ್ ನೋಡಿದ ಮೇಲೇ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಒಂದು ಕೆಲಸಗಳಿಗೆ ಅಡಚಣೆ ಬರೋಲ್ಲ. ಅವತ್ತಿನ ದಿನ ಪೂರ್ತಿಯಾಗಿ ಟೆನ್ಷನ್ ಫ್ರೀಯಾಗಿ ಇರ್ತೀವಿ ಅಂತ ಕೂಡ ಹೇಳ್ಬೋದು. ಅಥವಾ ಯಾವುದೇ ಒಂದು ಅಪಾಯದಿಂದ ಕೂಡ ನಾವು ತಪ್ಪಿಸ್ಕೊಳ್ಬಹುದು. ಏಕೆಂದರೆ ರಾಯರ ಮಂತ್ರಾಕ್ಷತೆಗೆ ಇದ್ದಂತಹ ಮಹಿಮೆಯೇ ಅಂಥದ್ದು ಅಂತ ಹೇಳಬಹುದು. ತಲೆಯ ಮೇಲೆ ಹಾಕ್ಕೊಳ್ಳೋದ್ರಿಂದ ರಾಘವೇಂದ್ರ ಸ್ವಾಮಿಗಳ ಶ್ರೀರಕ್ಷೆ ಸದಾ ನಮ್ಮ ಮೇಲಿರುತ್ತೆ ಅಂತ ಹೇಳಬಹುದು. ಮಂತ್ರಾಕ್ಷತೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದಾಗ ಮಾತ್ರ ನಮ್ಮ ಎಲ್ಲ ಕೆಲಸಗಳು ಜಯವಾಗುತ್ತೆ ಅಂತ ಕೂಡ ಹೇಳ್ಬಹುದು. ಇನ್ನು ಮಂತ್ರಾಕ್ಷತೆಗೆ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಸಹ ದೂರ ಮಾಡುವಂತಹ ಒಂದು ಜೀವಾಮೃತ ಅಂತ ಕೂಡ ಕರಿಬಹುದು. ಮಂತ್ರಾಕ್ಷತೆ ಅಂತ ಅಂದರೆ ಮಂತ್ರಿಸಿದ ಮಂತ್ರ ಪರಿಪೂರಕ ಹೊಂದಿರುವ ಅಕ್ಷತೆ ಅಂತ ಅರ್ಥ. ಗುರುಗಳು ನೀಡುವ ಮಂತ್ರಾಕ್ಷತೆಯನ್ನು ಸುವರ್ಣ ಅಕ್ಷತೆ ಅಂತಲೂ ಸಹ ನಾವು ಕರಿತಾ ಇರ್ತೀವಿ. ಮಂತ್ರಾಕ್ಷತೆ ದೇಹ, ಮನಸ್ಸು, ಆತ್ಮಕ್ಕೆ ಕವಚದಂತೆ ನಮಗೆ ಕೆಲಸವನ್ನ ಮಾಡುತ್ತೆ. ಮಂತ್ರಾಕ್ಷತೆ ಗುರು ಶಿಷ್ಯರ ಬಾಂಧವ್ಯವನ್ನು ಸಹ ಪ್ರತಿನಿಧಿಸುತ್ತೆ ಅಂತ ಹೇಳಬಹುದು. ಮಠಗಳಿಗೆ ಬಂದಿರುವಂತಹ ಭಕ್ತರು ಅಂದರೆ ಶಿಷ್ಯರು ಮಂತ್ರಾಕ್ಷತೆ ಇಲ್ಲದೆ ಮಠದಿಂದ ಹೊರಗೆ ಹೋಗೋದೇ ಇಲ್ಲ. ಇನ್ನು ಈ ಒಂದು ಮಂತ್ರಾಕ್ಷತೆಗೆ ಸಂಬಂಧಿಸಿದಂತಹ ಕತೆ ಕೂಡ ಇದೆ ಸ್ನೇಹಿತರೆ. ಹಿಂದೆ ಅನೇಕ ಶಿಷ್ಯರು ರಾಯರ ಬಳಿ ಜ್ಞಾನವನ್ನ ಪಡೆದುಕೊಳ್ತಾ ಇದ್ರು. ಅಂದ್ರೆ ಅವರ ಹತ್ತಿರ ಪಾಠವನ್ನ ಕಲೀಲಿಕ್ಕೆ, ಶಿಕ್ಷಣವನ್ನ ಕಲೀಲಿಕ್ಕೆ ಸಾಕಷ್ಟು ಶಿಷ್ಯರು ಬರ್ತಾ ಇದ್ರು. ಅದರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಇರ್ತಾನೆ. ಆತನ ಶಿಕ್ಷಣ ಮುಗಿದ ನಂತರ ಆತನ ಬಳಿ ರಾಯರಿಗೆ ಕೊಡಲಿಕ್ಕೆ ಏನೂ ಇರೋದಿಲ್ಲ, ಅಷ್ಟು ಬಡವನಾಗಿರ್ತಾನೆ. ನೇರವಾಗಿ ಆತ ರಾಯರ ಬಳಿ ಬಂದು, ಗುರುಗಳೇ, ನಿಮಗೆ ನಾನು ಏನನ್ನು ನೀಡಲು ನನ್ನ ಬಳಿ ಇಲ್ಲ, ನಾನೊಬ್ಬ ಬಡವ ಅಂತ ಹೇಳ್ಕೊಳ್ತಾನೆ. ಆಗ ರಾಯರು, ನೀನು ಅದ್ರ ಬಗ್ಗೆ ಚಿಂತಿಸಬೇಡ, ಯಾಕೆಂದರೆ ರಾಯರು ಅಷ್ಟೊಂದು ದಯಾಳುಗಳು ಅಂತ ಎಲ್ಲರಿಗೂ ಗೊತ್ತು, ನನಗೆ ಅದರ ಅಗತ್ಯವಿಲ್ಲ, ನನ್ನ ಬಳಿ ಇದ್ದ ಅಕ್ಕಿಯ ಕಾಳುಗಳನ್ನು ತೆಗೆದುಕೊಂಡು ಈ ಒಂದು ಹೋಗು ಅಂತ ಆ ಒಂದು ಮಂತ್ರವನ್ನು ಪಠಿಸುತ್ತಾ ಅದಕ್ಕೆ ಶಕ್ತಿಯನ್ನು ತುಂಬಿ ಆತನಿಗೆ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಬಡ ವಿದ್ಯಾರ್ಥಿಗೆ ಅದು ತುಂಬಾ ಖುಷಿಯಾಗುತ್ತೆ. ಆತ ಅದನ್ನು ತೆಗೆದುಕೊಂಡು ಹೋಗುವಾಗ ದಾರಿಯಲ್ಲಿ ಆತ ಸಿಕ್ಕಾಕ್ಕೊಳ್ತಾನೆ. ಅಂದರೆ ಕತ್ಲೆ ಆಗುತ್ತೆ, ಮತ್ತು ಊರು ತ ತಲುಪೋಕ್ಲೆ ಆಗೋದೇ ಇಲ್ಲ. ಆದ್ದರಿಂದ ಆತ ಅದೇ ಒಂದು ರಸ್ತೆಯಲ್ಲಿದ್ದ ಒಬ್ಬರು ಒಬ್ಬರು ಮನೆಗೆ ಹೋಗ್ತಾನೆ. ಆ ಒಂದು ಪುಟ್ಟ ಮನೆಯಲ್ಲಿ ಆಶ್ರಯವನ್ನು ಪಡ್ಕೊಳ್ತಾನೆ. ಆ ಮನೆ ಮಾಲೀಕನ ಹೆಂಡತಿ ತುಂಬ ಗರ್ಭಿಣಿಯಾಗಿರ್ತಾಳೆ. ಆಕೆಯ ಗರ್ಭದಲ್ಲಿದ್ದ ಮಗುವನ್ನು ತಿನ್ನಲಿಕ್ಕೆ ಒಂದು ಪಿಶಾಚಿ ಬರುತ್ತೆ. ಅಲ್ಲಿಗೆ ಬಂದಾಗ ಆಗ ರಾಯರ ಶಿಷ್ಯ ಗುರುಗಳು ನೀಡಿದ್ದ ಮಂತ್ರಾಕ್ಷತೆಯನ್ನು ಪಿಶಾಚಿ ಅಂತ ತೋರಿಸ್ತಾರೆ. ಆಗ ಆ ಪಿಶಾಚಿ ಅಲ್ಲಿಂದ ಓಡ್ ಹೋಗುತ್ತೆ. ಇದು ಒಂದು ಚಮತ್ಕಾರ ಅಂತಾನೆ ಹೇಳ್ಬೋದು. ಯಾಕೆಂದರೆ ಅಷ್ಟೊಂದು ಶಕ್ತಿ ಇರುತ್ತೆ ರಾಯರ ಒಂದು ಮಂತ್ರಾಕ್ಷತೆಯಲ್ಲಿ. ಆತನಿಗೆ ಆ ಕುಟುಂಬದಲ್ಲಿ ವಿಶೇಷವಾದ ಗೌರವವನ್ನು ನೀಡ್ತಾರೆ. ಹೀಗಾಗಿ ಪ್ರತಿಯೊಬ್ಬರು ಮನೆಯಲ್ಲಿ ಅಕ್ಷತೆಕಾಳುಗಳನ್ನು ಇಟ್ಕೊಂಡು ಆ ಒಂದು ಚಮತ್ಕಾರವನ್ನು ನೀವೇ ಅನುಭವಿಸಿ ನೋಡಿ. ಏಕೆಂದರೆ ಅಷ್ಟೊಂದು ಒಳ್ಳೆಯದು ರಾಯರ ಅಕ್ಷತೆ ಕಾಳುಗಳು ಮನೆಯಲ್ಲಿದ್ದರೆ. ಮಂತ್ರಾಲಯದಲ್ಲಿ ತಂದಿದ್ದಂತಹ ಅಕ್ಷತೆ ಕಾಳುಗಳು ಸಹ ಅಷ್ಟೇ ಪವಿತ್ರವಾದದ್ದು. ನೀವು ಯಾವುದೇ ಒಂದು ರಾಯರ ಮಠಗಳಲ್ಲಿ ತಂದಂತಹ ಅಕ್ಷತೆಗಳು ಕೂಡ ತುಂಬಾ ಪವಿತ್ರ. ಏಕೆಂದರೆ ರಾಯರು ಎಲ್ಲ ಕಡೆ ಇರ್ತಾರೆ, ಎಲ್ಲವನ್ನ ನೋಡ್ತಿರ್ತಾರೆ ಅಂತಲೇ ಹೇಳಬಹುದು. ಇನ್ನು ಯಾರೇ ಆಗಲಿ ಮಂತ್ರಾಲಯಕ್ಕೆ ಹೋದರೆ ತುಂಗಾ ತದ ನದಿಯಲ್ಲಿ ಸ್ನಾನವನ್ನು ಮಾಡದೆ ಬರಬೇಡಿ. ಮತ್ತು ರಾಯರ ಮಂತ್ರಾಕ್ಷತೆಯನ್ನು ಕೂಡ ತರಲು ತಪ್ಪದೆ ಮರಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಏಕೆಂದರೆ ರಾಘವೇಂದ್ರ ಸ್ವಾಮಿ ಎರಡು ಕಾಳು ಮಂತ್ರಾಕ್ಷತೆಗೆ ಅಷ್ಟೊಂದು ಶಕ್ತಿ ಇದೆ ಅಂತ ನಾನು ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೀನಿ ಸ್ನೇಹಿತರೆ. ನೀವು ಕೂಡ ಅಕ್ಷತೆ ಕಾಳುಗಳನ್ನು ಪ್ರತಿನಿತ್ಯ ಮನೆಯಲ್ಲಿಟ್ಕೊಂಡು ಒಂದೆರಡು ಕಾಳು ಅಕ್ಷತೆಗಳನ್ನು ಹೊರಗಡೆ ಹೋಗೋ ಮುನ್ನ ತಲೆ ಮೇಲೆ ಹಾಕ್ಕೊಳ್ಳಿ. ಆವತ್ತಿನ ದಿನ ತುಂಬ ಅತ್ಯಂತ ಆನಂದದಿಂದ, ಅತ್ಯಂತ ಖುಷಿಯಿಂದ ಇರುತ್ತೆ. ಹಾಗೆ ನಮ್ಮ ದಿನ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಕೂಡ ಹೇಳಬಹುದು. ಯಾಕೆಂದರೆ ರಾಯರಂದರೆ ಕರುಣಾಮಯಿಗಳು. ಆ ಕರುಣಾಮಯ ಆಶೀರ್ವಾದ ಸದಾ ನಮ್ಮ ಮೇಲಿದ್ದರೆ ಇನ್ನು ಜೀವನದಲ್ಲಿ ನಮಗೇನು ಬೇಕಾಗುತ್ತೆ ನೀವೇ ವಿಚಾರ ಮಾಡಿ. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ನಿಮ್ಗೆ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.